ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ವಿಜಯಪುರ ಫುಡ್ಸ್ಗೆ ಸ್ವಾಗತ. ಇವತ್ತಿನ ನಮ್ಮ ದೀಪಾವಳಿ ಸ್ಪೆಷಲ್ ರೆಸಿಪಿ ನೋಡ್ರಿ, ಬಾದಾಮ್ ಪುರಿನ ಎಷ್ಟು ಈಸಿಯಾಗಿ ಮನೆ ಒಳಗನ ಮಾಡ್ಕೋಬೋದು. ಭಾಳ ಅಂದ್ರೆ ಭಾಳ ಸರಳ ಐತ್ರಿ. ಈ ರೀತಿ ಜ್ಯೂಸಿಯಾಗಿ ಬಾದಾಮ್ ಪುರಿ ಹೆಂಗೆ ಮಾಡೋದು ಅಂಥೇಳಿ ನೋಡ್ಕೊಳ್ಳೋಕ್ಕಿಂತ ಮುಂಚೆ ನನ್ನ ಚಾನಲ್ ಇನ್ನುವರೆಗೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಾನು ಯಾವುದೋ ಹೊಸ ವಿಡಿಯೋ ಹಾಕಿದ್ರು ನಿಮ್ಗೆ ಅದರದ್ದು ನೋಟಿಫಿಕೇಷನ್ ಸಿಗ್ತೈತಿ. ಫಸ್ಟಿಗೆ ನೋಡ್ರಿ, ನಾನಿಲ್ಲಿ ಮೈದಾ ಹಿಟ್ಟು ತೊಗೊಂಡಿನಿ. ಮೈದಾ ಹಿಟ್ಟೊಳಗೆ ಒಂಚೂರು ಅರಿಶಿನ ಹಾಕ್ಕೊಂಡಿನಿ, ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿನಿ, ಆಮೇಲೆ ಒಂದು 4ರಿಂದ 5 ಚಮಚದಷ್ಟು ತುಪ್ಪ ಹಾಕ್ಕೊಂಡಿನಿ. ನಾನೇನಿಲ್ಲಿ ಕಾಸು ಹಾಕ್ಕೊಂಡಿಲ್ಲ, ಜಸ್ಟ್ ಒಂದು ಸ್ವಲ್ಪ ಲಿಕ್ವಿಡ್ ಇರುವಂತಹ ತುಪ್ಪನ ಇದ್ರೊಳಗೆ ಹಾಕಿ ಹಂಗೆ ಚಂದಾಗೆ ಹಿಟ್ಟನ್ನು ನಾವು ಕಲಸ್ಕೋಬೇಕಾಕೈತಿ. ಮ್ಯಾಲೆ ಇನ್ನೊಂದು 2 ಚಮಚ ಮತ್ತು ತುಪ್ಪ ಹಾಕೊಳಕತ್ತೀನಿ ನಾನು. ಈ ತುಪ್ಪ ಹಾಕ್ಕೊಂಡಾದ್ಮೇಲೆ ಹಂಗೆ ಒಣಾದನ ಹಿಟ್ಟು ನಾವು ಚಲೋ ಹೊತ್ನಂಗೆ ಎಲ್ಲ ತುಪ್ಪ ಹಿಟ್ಟು ಒಳಗೆ ಮಿಕ್ಸ್ ಮಾಡುವಂಗೆ ಕಲಸ್ಕೋಬೇಕು. ನೋಡ್ರಿ, ಈ ರೀತಿ ಉಂಡಿಯಾಗಿ ಬರಬೇಕು. ಈ ರೀತಿ ಉಂಡಿಯಾಗಿ ಬಂದಮೇಲೆ ಹಿಟ್ಟು ಪರ್ಫೆಕ್ಟಾಗಿ ಮಿಕ್ಸ್ ಆಗೈತೆ ಅಂದಂಗಾಯಿತು. ಅದ್ರ ಜೊತೆಗೆ ನಾವೀಗ ಸ್ವಲ್ಪನ ನೀರು ಹಾಕ್ಕೊಂಡು ಒಂದು ಹದಕ್ಕೆ ಚಂದಾಗೆ ಹಿಟ್ಟನ್ನು ನಾದ್ಕೋಬೇಕಾಗ್ತೈತೆ ಸ್ನೇಹಿತರೆ. ಆ್ಯಕ್ಚುಲಿ ಬಾದಾಮ್ ಪುರಿ ಮಾಡೋದು ಭಾಳ ಟಫ್ ಐತೇನಪ್ಪ ಅಂತ ನನಗೂ ಅನಿಸಿತ್ತು, ಬಟ್ ನಾನು ಫಸ್ಟ್ ಟೈಮನ್ನ ಮಾಡೇನ್ರಿ ಸ್ನೇಹಿತರೆ. ಭಾಳ ಅಂದ್ರೆ ಭಾಳ ಟೇಸ್ಟಿಯಾಗಿತ್ತು, ಫುಲ್ ಜ್ಯೂಸಿಯಾಗಿ ಸ್ವೀಟಿಶ್, ಆಮೇಲೆ ಬೆಸ್ಟಾಗಿ ಲೇಯರ್ ಲೇಯರಾಗಿ ನಾನು ಬಾದಾಮ್ ಪುರಿ ಬಂದಿದ್ದು ಇವತ್ತು. ಸೊ ಅದೇ ರೀತಿ ಬಾದಾಮ್ ಪುರಿ ಹೆಂಗೆ ಮಾಡೋದಂತೇಳಿ ನಿಮ್ಮ ಜೊತೆಗೆ ಇವತ್ತು ನಾನು ಹಂಚ್ಕೊಳತ್ತೀನಿ. ಈ ರೀತಿ ನೀವು ಚಂದಾಗೆ ಹಿಟ್ಟನ್ನು ನಾದಿ ಒಂದು 15ರಿಂದ 20 ನಿಮಿಷ ನೀವು ಇಟ್ಕೊಂಡ್ಬಿಡ್ಬೇಕಾಕೈತಿ. ನಾನು ಈ ಬಟ್ಟಲ್ದಿಂದ 2.5 ಬಟ್ಟಲ್ದಷ್ಟು ಸಕ್ಕರೆ ತೊಗೊಂಡಿನಿ. ಅದ್ರೊಳಗೆ ಒಂದು ಚೂರೇ ಚೂರು ಕೇಸರಿ ಕಲರ್ದು ಫುಡ್ ಕಲರ್ ಹಾಕ್ಕೊಂಡಿನಿ. ನಿಮ್ಮ ಹತ್ರ ಫುಡ್ ಕಲರ್ ಇರಲಿಲ್ಲ ಅಂದರೆ ನೀವು ಅರ್ಶಿನಾನ ಇದ್ರೊಳಗೆ ಹಾಕೋಬೋದು. ಆಮೇಲೆ ಸಕ್ಕರೆ ತೊಯ್ಯುವಷ್ಟು ನಾನಿಲ್ಲಿ ನೀರು ಹಾಕ್ಕೊಂಡಿನಿ, ಜಾಸ್ತಿ ಏನಿಲ್ಲ. ನೀವು ಒಂದು ಎಳೆ ಪಾಕ ಬರುವಷ್ಟು ಅದನ್ನು ಕುದಿಸ್ಕೊಂಡ್ರೆ ಸಾಕು. ಮ್ಯಾಲೆ ಒಂದು ಸ್ವಲ್ಪ ನಾನಿಲ್ಲಿ ಯಾಲಕ್ಕಿ ಪುಡಿನೂ ಹಾಕ್ಕೊಂಡಿನಿ. ಇಷ್ಟೆಲ್ಲ ಹಾಕ್ಕೊಂಡು ಇದನ್ನು ಚೆಂದಾಗೆ ಒಂದು ರೌಂಡ ಮಿಕ್ಸ್ ಮಾಡಿಕೊಂಡು ಒಂದು ಎಳೆ ಪಾಕ ಬರೋತನ ನೀವು ಇದನ್ನು ಚೆಂದಾಗೆ ಒಂದು 10ರಿಂದ 15 ನಿಮಿಷ ಚೆಂದಾಗಿ ಕುದಿಸ್ಕೋಬೇಕಾಕೈತೆ ಸ್ನೇಹಿತರೆ. ಮೇನ್ ನೋಡ್ರಿ, ಇದ್ರೊಳಗೆ ಪಾಕನ ಇರ್ತೈತಿ. ಭಾಳ ತೆಳುವಾದ್ರೂ ಬಾದಾಮ್ ಪುರಿ ಚಲೋ ಆಗಂಗಿಲ್ಲ, ಆಮೇಲೆ ಭಾಳ ಗಟ್ಟಿ ಆದ್ರೂ ಪಾಕ ಚಲೋ ಆಗಂಗಿಲ್ಲ. ನೀವು ಜಸ್ಟ್ ಒಂದು ಎಳೆ ಪಾಕ ಬರುವಷ್ಟು ಇದನ್ನು ಕುದಿಸ್ಕೊಂಡ್ಬಿಡ್ಬೇಕು. ನೋಡ್ರಿ ಸ್ನೇಹಿತರೆ, ಕಲರ್ ಹಾಕಿರೋದ್ರಿಂದ ಪಾಕದ ಕಲರ್ನು ಎಷ್ಟು ಚಂದ ಬಂದೈತಿ. ನೀವು ಕಲರ್ ಇರಲಿಲ್ಲ ಅಂತಂದ್ರೆ ಏನು ತೊಂದರೆ ಇಲ್ಲ, ನೀವು ಹಂಗನ ಪ್ಲೇನಾಗಿನೂ ಮಾಡ್ಕೋಬೋದು. ಕಲರ್ ಹಾಕೋದ್ರಿಂದ ಬಾದಾಮ್ ಪುರಿ ನೋಡೋಕೆ ಚಂದ ಆಗ್ತಾವ ಅಂಥೇಳಿ ನಾವು ಹಾಕೋಬೋದು. ನೋಡ್ರಿ, ನಾನು ಒಂದು 10ರಿಂದ 15 ನಿಮಿಷದಷ್ಟು ಇದನ್ನು ಚೆಂದಾಗಿ ಪಾಕನ್ನು ಕುದಿಸ್ಕೊಂಡಿನಿ. ಬರೋಬ್ಬರಿ ಒಂದು ಎಳೆಯಷ್ಟು ಪಾಕ ನಂದು ಪರ್ಫೆಕ್ಟಾಗಿ ಬಂದೈತಿ. ಒಂದು ಎಳೆ ಪಾಕದಷ್ಟು ಬಂದ ತಕ್ಷಣ ಇದನ್ನು ನಾವು ಸೈಡಿಗೆ ತೆಗೆದಿಟ್ಕೊಂಡ್ಬಿಡ್ಬೇಕು. ನೋಡ್ರಿ, ಎಕ್ಸಾಕ್ಟಾಗಿ ನೀವು ಆರಿದ ಮೇಲೆ ಒಂದು ಎಳೆ ಪಾಕದಷ್ಟು ನಮ್ಮದು ಪಾಕ ನಮ್ಮದು ರೆಡಿ ಆಗಿಬಿಟ್ಟೈತಿ ಸ್ನೇಹಿತರೆ. ಅಷ್ಟೊತ್ತು ತನಕ ನಾವು ಪಾಕ ರೆಡಿ ಮಾಡಿ ಇಟ್ಕೊಳ್ತನ ನಮ್ಮದು ಸೈಡಿಗೆ ಹಿಟ್ಟನ್ನು ಚೆಂದಾಗಿ ನೆನೆದಿರ್ತೈತಿ. ಆಮೇಲೆ ನಮ್ಮದು ಪಾಕನೂ ಒಂದು ಸ್ವಲ್ಪ ತಣ್ಣಗಾಗಿರ್ತೈತಿ. ನಾನಿಲ್ಲಿ ಒಂದು 2-3 ಅರ್ಧ ಚಮಚದಷ್ಟು ನಾನಿಲ್ಲಿ ನಿಂಬೆಹಣ್ಣು ರಸ ಹಾಕ್ಕೊಂಡಿನಿ. ನಿಂಬೆಹಣ್ಣು ರಸ ಹಾಕೊಳ್ಳೋದ್ರಿಂದ ಬಾದಾಮ್ ಪುರಿ ಒಳಗೆ ನಾವು ಏನು ಪಾಕ ಇದ್ರೊಳಗೆ ಎದ್ದತ್ತೀವಲ್ಲ, ಅದು ಪುಡಿ ಪುಡಿಯಾಗಿ ಹೊರಗೆ ಬರೋಂಗಿಲ್ಲ. ಫುಲ್ ಮಸ್ತ್ ಸಿಲ್ಕಿಯಾಗಿ ಶೈನಿಯಾಗಿ ಬಾದಾಮ್ ಪುರಿ ನಮಗೆ ಕಾಣ್ತಾವ. ಅದ್ರ ಸಲುವಾಗಿ ಒಂದು ಅರ್ಧ ಚಮಚದಷ್ಟು ನೀವು ನಿಂಬೆಹಣ್ಣು ರಸ ಅದಕ್ಕೆ ಹಾಕೋಬೇಕಾಗ್ತೈತಿ. ಆಮೇಲೆ ನೋಡಿರಿ, ನಾದಿಟ್ಟಿರುವಂತಹ ಹಿಟ್ಟನ್ನು ನಾವು ಚೆಂದಾಗೆ ಮಿದ್ಕೊಂಡು ಈ ಹದಕ್ಕೆ ನಾವು ಹಿಟ್ಟು ತೊಗೊಂಬಂದು ಒಂದಿಷ್ಟು ಅದನ್ನು ಚಂದಾಗೆ ಸಣ್ಣ ಸಣ್ಣ ಉಳ್ಳಿಯಾಗಿ ನಾವು ಮಾಡಿಟ್ಕೋಬೇಕಾಕೈತಿ. ನಾನು ಇಲ್ಲಿ ಒಂದಿಟ್ಟು ಎಣ್ಣೆ ಹಚ್ಚಿಟ್ಕೊಂಡು ಇದನ್ನು ಚಾಕುಲಿಂದ ಉಳ್ಳಿ ಈ ರೀತಿ ಒಂದು ಕಟ್ ಮಾಡೋದ್ರಿಂದ ಕರೆಕ್ಟಾಗಿ ಒಂದೇ ಸೈಜಿಗೆ ನಮ್ಮ ಉಳ್ಳಿಗಳು ರೆಡಿ ಆಗ್ತಾವೆ ಸ್ನೇಹಿತರೆ. ಭಾಳ ಜಲ್ದಿ ಆಗ್ತೈತಿ, ಆಮೇಲೆ ಮಾಡೋಕೆ ಏನೂ ಡಿಫಿಕಲ್ಟ್ ಇಲ್ಲ, ಕೆಡ್ತೈತಪ್ಪ ಅನ್ನುವಂಗಿಲ್ಲ. ಅಗದಿ ಸರಳಾಗಿ ಮಸ್ತಾಗಿ ನೀವು ಈ ಸತಿ ದೀಪಾವಳಿ ಒಳಗೆ ನಿಮ್ಮ ಮನೆ ಒಳಗೆ ನೀವು ಬಾದಾಮ್ ಪುರಿನ ಮಾಡ್ಕೋಬೋದು. ನೋಡ್ರಿ, ಈ ರೀತಿ ತೆಳ್ಳಗೆ ಲಟ್ಟಿಸಿ ಅದ್ರ ಮೇಲೆ ನಾನು ತುಪ್ಪದಾಗ ಒಂದಿಟ್ಟು ಮೈದಾ ಹಿಟ್ಟು ಹಾಕಿ ಅದನ್ನು ಕಲಸ್ಕೊಂಡಿದ್ದೆ. ಆ ಹಿಟ್ಟನ್ನು ಆ ತುಪ್ಪನ ಇದಕ್ಕೆ ಸವರಿ ಈ ರೀತಿ 4 ಪದರ ಮಡಿಚಿ ಸೈಡಿಗೆ ನಾವು ಒತ್ತಿಟ್ಕೊಂಡು ಎಲ್ಲ ಉಳ್ಳಿನೂ ನಾವು ಈ ರೀತಿ ಬಾದಾಮ್ ಪುರಿ ಆಕಾರದಾಗ ಮಾಡಿಟ್ಕೋಬೇಕು. ಸೊ ಈ ರೀತಿ ಒಳಗೆ ಹಿಟ್ಟು ಹಚ್ಚೋದ್ರಿಂದ ಏನಾಗ್ತೈತಲ್ರಿ, ಲೇಯರ್ ಬೈ ಲೇಯರ್ ಚಂದಾಗೆ ನಮ್ಮ ಬಾದಾಮ್ ಪುರಿ ಸ್ನೇಹಿತರೆ ಬರ್ತಾವೆ. ಈ ಸತಿ ದೀಪಾವಳಿಗೆ ನಿಮ್ಮ ಮನೆಯೊಳಗೆ ನೀವು ಯಾವ್ದು ಸ್ವೀಟ್ ಮಾಡಿರಂತ ನನಗೆ ಹೇಳ್ರಿ, ಅಥವಾ ಬಾದಾಮ್ ಪುರಿ ನೀವು ಹೆಂಗೆ ಮಾಡ್ತೀರಿ ನಿಮ್ಮ ಮನೆ ಒಳಗೆ ಅಂತಲೂ ನನ್ನ ಜೊತೆಗೆ ಶೇರ್ ಮಾಡಿರಿ ಸ್ನೇಹಿತರೆ. ನೋಡಿರಿ, ಈ ರೀತಿ ನಾನು ತೊಗೊಂಡಿರುವಂತಹ ಎಲ್ಲ ಉಳ್ಳಿಗಳನ್ನು ಚೌಕಾಗಿ ಚೌಕಾಗಿ ನಾನು ಟ್ರಯಾಂಗಲ್ ಶೇಪ್ನಾಗ ಎಲ್ಲ ಪುರಿನೂ ನಾನು ಮಾಡಿಟ್ಕೊಂಡಿನಿ. ಅಷ್ಟು ನಾನು ಒಂದೇ ಸತಿಗೆ ಮಾಡಿಟ್ಕೊಂಡಿನಿ. ಈಗ ಎಣ್ಣೆ ಕಾದ ಮೇಲೆ ಒಂದೊಂದಾಗಿ ಒಂದೊಂದಾಗಿ ಇದನ್ನು ನೀವು ಚೆಂದಾಗೆ ಫ್ರೈ ಮಾಡ್ಕೋಬೇಕಾಗ್ತೈತಿ. ಫ್ರೈ ಮಾಡ್ಕೋಬೇಕಾದ್ರೆ ಗಡಬಡಿ ಮಾಡ್ಕೊಳಕ್ಕೆ ಹೋಗಬೇಡ್ರಿ, ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಚೆಂದಾಗೆ ಒಳಗಿನ ತನಕನೂ ಫ್ರೈ ಆಗಬೇಕವು. ಆ ರೀತಿ ನೀವು ಚೆಂದಾಗೆ ಫ್ರೈ ಮಾಡ್ಕೊಂಡ್ರೆ ನಿಮ್ಮ ಬಾದಾಮ ಪುರಿ ಜ್ಯೂಸಿಯಾಗಿ ಕ್ರಿಸ್ಪಿಯಾಗಿ ಮಸ್ತಾಗೆ ಬರ್ತಾವೆ ನೋಡ್ರಿ ಸ್ನೇಹಿತರೆ. ನಾನೆಲ್ಲ ಏನು ಅಷ್ಟು ಲಟ್ಟಿಸಿಟ್ಕೊಂಡಿದ್ದೆಲ್ಲ ಅವನ್ನೆಲ್ಲ ಒಂದೊಂದಾಗಿ ಒಂದೊಂದಾಗಿ ಮೀಡಿಯಮ್ ಫ್ಲೇಮ್ ಒಳಗೆ ಅವನ್ನ ಚೆಂದಾಗೆ ಕರೆದಿಟ್ಕೊಂಡಿನಿ ಸ್ನೇಹಿತರೆ. ದೀಪಾವಳಿ ಒಳಗೆ ನೋಡ್ರಿ, ಎಲ್ಲರ ಮನೆ ಒಳಗೆ ಒಂದೊಂದು ಥರ ಸ್ವೀಟ್ ಮಾಡ್ತಾರೆ, ಒಂದೊಂದು ಥರ ಖಾರ ಮಾಡ್ತಾರೆ. ಚೋಡ ಚಕ್ಲಿ ಒಂದು ಸಂಭ್ರಮನೇ ಬೇರೆ ಇರ್ತೈತಿ. ಎಲ್ಲರೂ ಸೇರಿ ಮಾಡಿರುವಂತಹ ಸ್ವೀಟು ಅಥವಾ ಎಲ್ಲರೂ ಕೂಡಿ ತಿನ್ನುವಂತಹ ಸ್ವೀಟು ಮಾಡೋದ್ರಿಂದ ಹಬ್ಬದ ಒಂದು ಮಜಾನ ಬೇರೆ ಇರ್ತೈತಿ ರೀ ಸ್ನೇಹಿತರೆ. ನಿಮ್ಮ ಮನೆ ಒಳಗೆ ಈ ಸತಿ ಹಬ್ಬಕ್ಕೆ ಏನು ವಿಶೇಷ ಅಂತ ನನ್ನ ಜೊತೆಗೆ ಕಮೆಂಟ್ ಬಾಕ್ಸ್ ಒಳಗೆ ಶೇರ್ ಮಾಡಿರಿ ಸ್ನೇಹಿತರೆ. ನಾನು ಒಂದೊಂದಾಗಿ ಒಂದೊಂದಾಗಿ ಈ ರೀತಿ ಎಲ್ಲ ಬಾದಾಮ್ ಪುರಿ ಮಾಡಿಟ್ಕೊಂಡಿದ್ದೆಲ್ಲ ಅವನು ಅಷ್ಟೂ ಕರದಲ್ಲಿ ಇಟ್ಕೊಂಡಿನಿ. ಅಷ್ಟೊತ್ತನ ನಮ್ಮದು ಪಾಕನು ಒಂದು ಸ್ವಲ್ಪ ತಣ್ಣಗಾಗಿರ್ತೈತೆ ರೀ. ಭಾಳ ತಣ್ಣಗನೂ ಆಗಿರಬಾರ್ದು, ಸ್ವಲ್ಪ ಬೆಚ್ಚಗನ ಇರಬೇಕದು. ನಾನು ಕರೆದಿಟ್ಕೊಂಡಿರುವಂತಹ ಎಲ್ಲ ಬಾದಾಮ್ ಪುರಿನೂ ಇದ್ರೊಳಗೆ ಹಾಕ್ಕೊಂಡು ಅವನ್ನೆಲ್ಲ ಚೆಂದಾಗೆ ಒಳಗೆ ಪಾಕ್ ಹೋಗೋ ತನಕನೂ ಅವನ್ನ ಎಲ್ಲ ಕಡೆ ಹೊಳಸಾಡಿ ಈ ರೀತಿ ಮಾಡಿಟ್ಕೊಂಡು ಒಂದು ಪ್ಲೇಟ್ನಾಗ ಒಂದೊಂದಾಗಿ ಒಂದೊಂದಾಗಿ ನೀವು ತೆಗೆದಿಟ್ಕೊಂಡ್ರೆ ನಮ್ಮ ಬಾದಾಮ್ ಪುರಿ ಈ ಸತಿ ದೀಪಾವಳಿ ಸ್ಪೆಷಲ್ ಬಾದಾಮ್ ಪುರಿ ರೆಡಿ ಆಗ್ತಾವ್ರಿ ಸ್ನೇಹಿತರೆ. ಡೆಫಿನೆಟ್ಲಿ ನೀವು ಈ ರೆಸಿಪಿ ನಿಮ್ಮ ಮನೆಯೊಳಗೆ ಟ್ರೈ ಮಾಡ್ತೀರಿ ಅನ್ಕೋತೀನಿ. ಅಥವಾ ನಾ ಮಾಡಿರುವಂತಹ ಬಾದಾಮ್ ಪುರಿ ನಿಮಗೆ ಹೆಂಗೆ ಅನಿಸಿತು ಅಂತೇಳಿ ನನ್ನ ಜೊತೆಗೆ ಶೇರ್ ಮಾಡಿರಿ. ಎಲ್ಲರಿಗೂ ಅಡ್ವಾನ್ಸ್ ಆಗಿ ದೀಪಾವಳಿ ಹಬ್ಬದ ಶುಭಾಶಯಗಳು ಹೇಳ್ತೀನಿ. ಈ ಸ್ವೀಟ್ ನಿಮಗೋಸ್ಕರ ನಿಮಗಾಗಿ ಮಾಡಿರುವಂತಹ ಬಾದಾಮ್ ಪುರಿ ಮ್ಯಾಲೆ ಒಂದು ಸ್ವಲ್ಪ ಕೊಬ್ಬರಿ ಪುಡಿನ ನೀವು ಹಾಕೊಂಡ್ರಂದ್ರೆ ನೋಡ್ರಿ ಬಾದಾಮ್ ಪುರಿ ಮಸ್ತಾಗ ಮಸ್ತ್ ರೆಡಿ ಆಗ್ತಾವೆ ಸ್ನೇಹಿತರೆ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಾಗ ಹೊಸ ರೆಸಿಪಿಯೊಂದಿಗೆ. ಧನ್ಯವಾದಗಳು ಸ್ನೇಹಿತರೆ.